ಕಾಯಿದು ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಚಚ್ಚಿ ಚೆಕ್ ಮಾಡೋಣ ಬಾ. ಕುಡ್ಲು ಬೇರೆ ಇಲ್ಲ ಈಗ, ಗುಂಡೆ ತಾಕ್ಬಿಟ್ಟಲ್ಲಿ ಚೆಕ್ ಮಾಡೋಣ. ನೀನು ಚೆನ್ನಾಗದೆ ಅಂತೀಯ, ಅವ್ನು ಚೆನ್ನಾಗಿಲ್ಲ ಅಂತ ನೋಡೇ ಬಿಡೋಣ ಬರ್ರಿ. ಯಾರಿದೆ ಅಲ್ಲಿ ಇಲ್ಲಿ ನಿಲ್ಸ್ಬಿಟ್ಟು ಕುಡ್ಲು ಬೇರೆ ಇಲ್ಲ, ಗುಂಡೆ ತಾಕ್ತೀನಿ ತಡಿಲ್ಲ, ನೋಡೇ ಬಿಡೋಣ. ದೇನಾರ ಇಲ್ಲಿ ಕಲ್ಲದ್ ನೋಡಿಲ್ಲಿ, ಕಲ್ಲು ಏನಾರ ಇಲ್ಲಿ ಗುಂಡೆ ತಾಕ್ಬಿಡ್ತೀನಿ ಮೇಲೆ. ಅದೇನಾರ ಆಗಲಿ ನೀನು ಅದೇ ಅಂತ ನಮ್ಮ ಅಭಿ ಇಲ್ಲ ಅಂತ ಅದಾಗಲಿ ನೋಡಿ ಬಿಡ ಇದೇನಾಗೈತಂತ. ಏನ ಕೆತ್ತ ಮೋಟಾರ ಕುತ್ಕೊಳ್ಳ ಅಭಿ. ನೋಡಿ ಬಿಡೋಣ, ಸುಮಾರಾಗಿ ಮೊಳಕೆ ಬಂದಿತ್ತು. ನೀರು ಅಲ್ಲಾಡ್ತದೆ ಮಾತ್ರ. ನಾನು ಈ ಮರ್ದೆ ಅಂತ ನೀನೆಲ್ಲ ಯಾವ ಕಾಲದ ಬಿದ್ದಿತ್ತು ಮಳೆ ಹೋದಾಗ ಅಂತ ನೀನು ಚಚ್ಚಿ ನೀರು. ಭಾಳ ಟೇಸ್ಟ್ ಆಗದೆ. ಇದನ್ನ ಸುಮಾರು ಒಂದು 30 ವರ್ಷ ತಿಂದೆ. ನಮ್ಮೂರಾಗ ನಾನು ಕೊಡೋಕೆ ಹೋದ್ರೆ ಏ ಥೂ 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 ಛೀ ಅನ್ನೋರು. ಇದನ್ನ ತಿನ್ಬೇಕಾದ್ರೆ ತಿನ್ರಿ ಒಳ್ಳೇದಿದು, ಆರೋಗ್ಯಕ್ಕೆ ಶುಗರ್ಗೆಲ್ಲ ಒಳ್ಳೇದು ಅಂತ ಹೇಳಿದ್ರೆ ಥೂ ಸರಿ ಇಲ್ಲ ಅದನ್ನೋರು. ಈಗ ಇದನ್ನ ಮಾರಾಟಕ್ಕೆ ಶುರು ಮಾಡ್ಕೊಬಿಡೋರೆ. ಸೊಸಿ ಬಂದವನ ಕಿತ್ಕೋಗೋದು, ತಿನ್ನೋದು, ಹಾಕೋದು. ಸಕ್ಕ ಸ್ವೀಟ್ ಆಗದೆ. ತಿಂತಾರೆ ಇನ್ನು ದಿನ ನೆನೆಸ್ಬೇಕು. ತಿನ್ನು ನೀನು ಸಿ. 30 ವರ್ಷದಲ್ಲಿ ಹಿಂಗೆ ಮಾಡೋರು ಜನಗಳು. ಇಂಥದ್ದೆಲ್ಲ ತಿನ್ಬೇಕಿದ ನೋಡಿ. ಇವ್ರು ಕ್ಯಾಮ್ರಾಮನ್ಗೆ ನೋಡಿ ಅವ್ರಿಗೆಲ್ಲ ತಿನ್ನಿಸ್ದೆ, ಅವರು ಟೇಸ್ಟ್ ನೋಡ್ಬಿಡ ಸೂಪರ್ ಆಗದೆ ಅಂತವ್ರೆ. ಇದು ಆರೋಗ್ಯಕ್ಕೆ ಮಾತ್ರ ಭಾಳ ಒಳ್ಳೇದಿದು. ಇದು ನಮ್ಮ ತಂದೆಯವರು ನಮಗೆ ತೋರಿಸ್ಕೊಡ್ತಾಯಿದ್ರು 30 ವರ್ಷದಲ್ಲೇ ನಮಗೆ ಹುಡುಗರಲ್ಲೇ. ಈಗ ಅದು ಈಗ ಉಪಯೋಗಕ್ಕೆ ಬಂದದೆ, ಪ್ರತಿಯೊಬ್ಬರು ಬಳಸ್ತಾವ್ರೆ. ಈಗ ಇದನ್ನ ಗಿಡನೇ ಮಾರ್ತಾವ್ರೆ. ಗಿಡ ಮಾರ್ದೆ ನೆಡೋಕ್ಕಾಗದೆ ಹೋದ್ರೂ ಇದ್ರಲ್ಲಾರ ದುಡ್ಡು ಮಾಡ್ಕೋದ ನಮ್ಮ ರೈತರು, ಅದರ ಸಂತೋಷ ಪಡ್ರಿ ಇವಾಗ. ತಿನ್ರಿ ಪ್ರತಿಯೊಬ್ರು, ಬಿಡ್ಬೇಡ್ರಿ, ತಿನ್ರಿ. ಈ ಥರದ ಪ್ರಕೃತಿ ಕೊಡುಗೆ ಇದೆಲ್ಲ ತಿನ್ಬೇಕು, ನಾವು ಅನುಭವಿಸ್ಬೇಕು, ಇನ್ನೇವಾಗ ತಿನ್ನೋದು.